ಎಲ್ಲ ಶಾಸಕರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಸೇರಿ ಒಮ್ಮತದಿಂದ ನನ್ನ ಆಯ್ಕೆ ಮಾಡ್ತಾರೆ. ಅವರ ಇಟ್ಟಿರೋ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗ್ತೀನಿ. ಮತ್ತೆ ನಮ್ಮ ಮಂಡ್ಯ ಜಿಲ್ಲೆಗೆ ಏನೇನಾಗಬೇಕು ಅನ್ನೋದು ಅರ್ತಿ ಕೆಲಸ ಮಾಡೋದು ಪ್ರಯತ್ನ ಸುಖವಾಗಿ ಅಂತ ಇತ್ತು. ಈಗ ಅತಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಇದು ಶಿವರಾತ್ರಿ ಹಬ್ಬದ ದಿನ ನನಗೆ ಶುಭವಾಗಲಿ ಅಂತ ಇವತ್ತನೇ ನಮಗೆ ಟಿಕೆಟ್ ಘೋಷಣೆ ಆಗಿದೆ. ಅದರಿಂದ ಮಹಾಶಿವರಾತ್ರಿ ಶುಭ ಆಗುವ ಹೊಸದೇನಲ್ಲ, ಮೊದಲಿಂದಲೂ ಕಾಂಗ್ರೆಸ್ ಅಲ್ಲಿ ಕಾರ್ಯಕರ್ತನಾಗಿ ದುಡಿತಾ ಇದ್ದೇನೆ. ನಮ್ಮ ಅಣ್ಣನು ಎಂ ಎಲ್ ಎ, ನಮ್ಮ ಹಳೆಯ ಎಂ ಎಲ್ ಎ, ಮತ್ತೆ ನಮ್ಮ ಬೀದರು M L A, M P ನಮ್ಮೆಲ್ಲರ ಆಶೀರ್ವಾದದಿಂದ ನಾನು ಆಶೀರ್ವಾದ ಮಾಡಲಿ ಅಂತ ಹೇಳಿ ಮಂಡ್ಯ ಜನತೆ. ನಾನು ಇದೇ ಊರಿನಲ್ಲಿ ಹುಟ್ಟಿದ್ದನು, ನಾಗಮಂಗಲ ತಾಲೂಕು ಕನ್ನಡ, ಆ ವ್ಯವಸಾಯ ಕುಟುಂಬದಲ್ಲೇ ಬಂದ.
ನಮ್ ಜನ ಕೈ ಹಿಡಿತಾರೆ, ನಮ್ ಕೈ ಬಿಡಲ್ಲ.
ಎಲ್ಲಾ ಶಾಸಕರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಸೇರಿ ಒಮ್ಮತದಿಂದ ನನ್ನ ಆಯ್ಕೆ ಮಾಡ್ತಾರೆ. ಅವರ ಇಟ್ಟಿರೋ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗ್ತೀನಿ. ಮತ್ತೆ ನಮ್ಮ ಮಂಡ್ಯ ಜಿಲ್ಲೆಗೆ ಏನೇನಾಗಬೇಕು ಅನ್ನೋದು ಅರ್ತಿ ಕೆಲಸ ಮಾಡೋದು ಪ್ರಯತ್ನ ಸುಖವಾಗಿ ಅಂತ ಇತ್ತು. ಈಗ ಅತಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಇದು ಶಿವರಾತ್ರಿ ಹಬ್ಬದ ದಿನ ನನಗೆ ಶುಭವಾಗಲಿ ಅಂತ ಇವತ್ತನೇ ನಮಗೆ ಟಿಕೆಟ್ ಘೋಷಣೆ ಆಗಿದೆ. ಅದರಿಂದ ಮಹಾಶಿವರಾತ್ರಿ ಶುಭ ಆಗುವ ಹೊಸದೇನಲ್ಲ, ಮೊದಲಿಂದಲೂ ಕಾಂಗ್ರೆಸ್ ಅಲ್ಲಿ ಕಾರ್ಯಕರ್ತನಾಗಿ ದುಡಿತಾ ಇದ್ದೇನೆ. ನಮ್ಮ ಅಣ್ಣನು ಎಂ ಎಲ್ ಎ, ನಮ್ಮ ಹಳೆಯ ಎಂ ಎಲ್ ಎ, ಮತ್ತೆ ನಮ್ಮ ಬೀದರು M L A, M P ನಮ್ಮೆಲ್ಲರ ಆಶೀರ್ವಾದದಿಂದ ನಾನು ಆಶೀರ್ವಾದ ಮಾಡಲಿ ಅಂತ ಹೇಳಿ ಮಂಡ್ಯ ಜನತೆ. ನಾನು ಇದೇ ಊರಿನಲ್ಲಿ ಹುಟ್ಟಿದ್ದನು, ನಾಗಮಂಗಲ ತಾಲೂಕು ಕನ್ನಡ, ಆ ವ್ಯವಸಾಯ ಕುಟುಂಬದಲ್ಲೇ ಬಂದ.
ನಮ್ ಜನ ಕೈ ಹಿಡಿತಾರೆ, ನಮ್ ಕೈ ಬಿಡಲ್ಲ.
ಎಲ್ಲಾ ಶಾಸಕರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಸೇರಿ ಒಮ್ಮತದಿಂದ ನನ್ನ ಆಯ್ಕೆ ಮಾಡ್ತಾರೆ. ಅವರ ಇಟ್ಟಿರೋ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗ್ತೀನಿ. ಮತ್ತೆ ನಮ್ಮ ಮಂಡ್ಯ ಜಿಲ್ಲೆಗೆ ಏನೇನಾಗಬೇಕು ಅನ್ನೋದು ಅರ್ತಿ ಕೆಲಸ ಮಾಡೋದು ಪ್ರಯತ್ನ ಸುಖವಾಗಿ ಅಂತ ಇತ್ತು. ಈಗ ಅತಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಇದು ಶಿವರಾತ್ರಿ ಹಬ್ಬದ ದಿನ ನನಗೆ ಶುಭವಾಗಲಿ ಅಂತ ಇವತ್ತನೇ ನಮಗೆ ಟಿಕೆಟ್ ಘೋಷಣೆ ಆಗಿದೆ. ಅದರಿಂದ ಮಹಾಶಿವರಾತ್ರಿ ಶುಭ ಆಗುವ ಹೊಸದೇನಲ್ಲ, ಮೊದಲಿಂದಲೂ ಕಾಂಗ್ರೆಸ್ ಅಲ್ಲಿ ಕಾರ್ಯಕರ್ತನಾಗಿ ದುಡಿತಾ ಇದ್ದೇನೆ. ನಮ್ಮ ಅಣ್ಣನು ಎಂ ಎಲ್ ಎ, ನಮ್ಮ ಹಳೆಯ ಎಂ ಎಲ್ ಎ, ಮತ್ತೆ ನಮ್ಮ ಬೀದರು M L A, M P ನಮ್ಮೆಲ್ಲರ ಆಶೀರ್ವಾದದಿಂದ ನಾನು ಆಶೀರ್ವಾದ ಮಾಡಲಿ ಅಂತ ಹೇಳಿ ಮಂಡ್ಯ ಜನತೆ. ನಾನು ಇದೇ ಊರಿನಲ್ಲಿ ಹುಟ್ಟಿದ್ದನು, ನಾಗಮಂಗಲ ತಾಲೂಕು ಕನ್ನಡ, ಆ ವ್ಯವಸಾಯ ಕುಟುಂಬದಲ್ಲೇ ಬಂದ.
ನಮ್ ಜನ ಕೈ ಹಿಡಿ.